Bengaluru ನಲ್ಲಿ ಮಳೆ ತಂದಿರುವ ಅವಾಂತರ ಒಂದೆರಡಲ್ಲ. Bengaluru ನಲ್ಲಿ ಮಳೆಯಿಂದಾಗಿರುವಂತಹ ಅವಾಂತರ ನೋಡಿ. ಸಿಎಂ ಗೃಹ ಕಚೇರಿಯ ಮುಂದೆ ಮರವೊಂದು ಬಿದ್ದಿದೆ. ಕುಮಾರಕೃಪ ರಸ್ತೆಯಲ್ಲಿ ಮಳೆ ಅವಾಂತರದಿಂದ ಮರವೊಂದು ಬಿದ್ದಿದೆ. ಅದು ಕೂಡ ಸಿಎಂ ಗೃಹ ಕಚೇರಿಯ ಮುಂದೆನೇ ಮರ ಬಿದ್ದಿದೆ. ಸಿಎಂ ನಿತ್ಯ ಸಂಚರಿಸುವಂತ ರಸ್ತೆ ಅದು. ಆ ರಸ್ತೆಯಲ್ಲೇ ಈ ಘಟನೆ ಆಗಿದೆ. ಕಾರಿನಲ್ಲಿದ್ದ ವಿದೇಶಿ ಪ್ರಜೆಗಳು ಪಾರಾಗಿದ್ದಾರೆ. ಕೂದಲೆಳೆ ಅಂತರದಿಂದ ಪಾದ ಪಾರಾಗಿದ್ದಾರೆ. ಸಿಎಂ ಗೃಹ ಕಚೇರಿ ಅಲ್ಲೇನೆ ಅವರು ಮುಖ್ಯಮಂತ್ರಿಗಳು ಓಡಾಡುವಂತ ರಸ್ತೆ ಅದು, ಅಲ್ಲೇನೆ ಮರ ಬಿದ್ದಿರೋದು. ವಿದೇಶಿ ಪ್ರಜೆಗಳು ಕೂದಲೆಳೆ ಅಂತರದಿಂದ ಪಾರಾಗಿದ್ದಾರೆ ನೋಡಿ. ಬಿಬಿಎಂಪಿ ನಿರ್ಲಕ್ಷ್ಯ ಇದು. ಬುಡ ಸಮೇತ ಮರ ಬಿದ್ದಿದೆ. ಯಾಕಂತ ಹೇಳಿದ್ರೆ ಮಳೆಗಾಲದಲ್ಲಿ ಈ ರೀತಿಯ ದುರಂತಗಳು ಸರ್ವೇ ಸಾಮಾನ್ಯ ಆಗಿದೆ. ಬಿಬಿಎಂಪಿ ಮಳೆಗಾಲ ಆರಂಭಕ್ಕೂ ಮುನ್ನ ಇದರ ರೆಂಬೆ ಕೊಂಬೆಗಳನ್ನು ಕಡಿಯೋದ್ರಿಂದ ಹಿಡಿದು ಅಥವಾ ಈ ರೀತಿಯ ರಸ್ತೆಗೆ ವಾಲಿಕೊಂಡಂಥ ಮರಗಳನ್ನು ಕಡಿಯುವಂಥ ಕೆಲಸ ಮಾಡದೇ ಇದ್ದರೆ ಇನ್ನಷ್ಟು ದುರಂತಕ್ಕೂ ಕೂಡ ಕಾರಣ ಆಗುತ್ತೆ. ನೋಡಿ, ಮೊನ್ನೆ ಅಕ್ಷಯ್ ಅನ್ನೋ ಆ ಹುಡುಗ ಇವತ್ತೂ ಕೂಡ ಜೀವನ್ಮರಣ ಹೋರಾಟವನ್ನು ಮಾಡ್ತಾ ಇದ್ದಾನೆ. ಬಿಬಿಎಂಪಿಯ ನಿರ್ಲಕ್ಷ್ಯಕ್ಕೆ ಹಿಡಿದ ಕನ್ನಡಿ ಇದು. ಮುಖ್ಯಮಂತ್ರಿಗಳು ಓಡಾಡುವಂಥ ರಸ್ತೆಯಲ್ಲೇ ಈ ದುರ್ಘಟನೆ ಸಂಭವಿಸಿದೆ. ವಿದೇಶಿ ಪ್ರಜೆಗಳಂತೆ ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಕೂದಲೆಳೆ ಅಂತರದಿಂದ ಜಸ್ಟ್ ಮಿಸ್ ಆಗಿದ್ದಾರೆ. Bengaluru ನಲ್ಲಿ ಮಳೆ ತಂದಿರುವ ಅವಾಂತರ ಒಂದೆರಡಲ್ಲ. Bengaluru ನಲ್ಲಿ ಮಳೆಯಿಂದಾಗಿರುವಂತಹ ಅವಾಂತರ ನೋಡಿ. ಸಿಎಂ ಗೃಹ ಕಚೇರಿಯ ಮುಂದೆ ಮರವೊಂದು ಬಿದ್ದಿದೆ. ಕುಮಾರಕೃಪ ರಸ್ತೆಯಲ್ಲಿ ಮಳೆ ಅವಾಂತರದಿಂದ ಮರವೊಂದು ಬಿದ್ದಿದೆ. ಅದು ಕೂಡ ಸಿಎಂ ಗೃಹ ಕಚೇರಿಯ ಮುಂದೆನೇ ಮರ ಬಿದ್ದಿದೆ. ಸಿಎಂ ನಿತ್ಯ ಸಂಚರಿಸುವಂತ ರಸ್ತೆ ಅದು. ಆ ರಸ್ತೆಯಲ್ಲೇ ಈ ಘಟನೆ ಆಗಿದೆ. ಕಾರಿನಲ್ಲಿದ್ದ ವಿದೇಶಿ ಪ್ರಜೆಗಳು ಪಾರಾಗಿದ್ದಾರೆ. ಕೂದಲೆಳೆ ಅಂತರದಿಂದ ಪಾದ ಪಾರಾಗಿದ್ದಾರೆ. ಸಿಎಂ ಗೃಹ ಕಚೇರಿ ಅಲ್ಲೇನೆ ಅವರು ಮುಖ್ಯಮಂತ್ರಿಗಳು ಓಡಾಡುವಂತ ರಸ್ತೆ ಅದು, ಅಲ್ಲೇನೆ ಮರ ಬಿದ್ದಿರೋದು. ವಿದೇಶಿ ಪ್ರಜೆಗಳು ಕೂದಲೆಳೆ ಅಂತರದಿಂದ ಪಾರಾಗಿದ್ದಾರೆ ನೋಡಿ. ಬಿಬಿಎಂಪಿ ನಿರ್ಲಕ್ಷ್ಯ ಇದು. ಬುಡ ಸಮೇತ ಮರ ಬಿದ್ದಿದೆ. ಯಾಕಂತ ಹೇಳಿದ್ರೆ ಮಳೆಗಾಲದಲ್ಲಿ ಈ ರೀತಿಯ ದುರಂತಗಳು ಸರ್ವೇ ಸಾಮಾನ್ಯ ಆಗಿದೆ. ಬಿಬಿಎಂಪಿ ಮಳೆಗಾಲ ಆರಂಭಕ್ಕೂ ಮುನ್ನ ಇದರ ರೆಂಬೆ ಕೊಂಬೆಗಳನ್ನು ಕಡಿಯೋದ್ರಿಂದ ಹಿಡಿದು ಅಥವಾ ಈ ರೀತಿಯ ರಸ್ತೆಗೆ ವಾಲಿಕೊಂಡಂಥ ಮರಗಳನ್ನು ಕಡಿಯುವಂಥ ಕೆಲಸ ಮಾಡದೇ ಇದ್ದರೆ ಇನ್ನಷ್ಟು ದುರಂತಕ್ಕೂ ಕೂಡ ಕಾರಣ ಆಗುತ್ತೆ. ನೋಡಿ, ಮೊನ್ನೆ ಅಕ್ಷಯ್ ಅನ್ನೋ ಆ ಹುಡುಗ ಇವತ್ತೂ ಕೂಡ ಜೀವನ್ಮರಣ ಹೋರಾಟವನ್ನು ಮಾಡ್ತಾ ಇದ್ದಾನೆ. ಬಿಬಿಎಂಪಿಯ ನಿರ್ಲಕ್ಷ್ಯಕ್ಕೆ ಹಿಡಿದ ಕನ್ನಡಿ ಇದು. ಮುಖ್ಯಮಂತ್ರಿಗಳು ಓಡಾಡುವಂಥ ರಸ್ತೆಯಲ್ಲೇ ಈ ದುರ್ಘಟನೆ ಸಂಭವಿಸಿದೆ. ವಿದೇಶಿ ಪ್ರಜೆಗಳಂತೆ ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಕೂದಲೆಳೆ ಅಂತರದಿಂದ ಜಸ್ಟ್ ಮಿಸ್ ಆಗಿದ್ದಾರೆ.
ಬೆಂಗಳೂರಿನಲ್ಲಿ ಮಳೆ ತಂದಿರುವ ಅವಾಂತರ ಒಂದೆರಡಲ್ಲ. ಬೆಂಗಳೂರಿನಲ್ಲಿ ಮಳೆಯಿಂದಾಗಿರುವಂತಹ ಅವಾಂತರ ನೋಡಿ. ಸಿಎಂ ಗೃಹ ಕಚೇರಿಯ ಮುಂದೆ ಮರವೊಂದು ಬಿದ್ದಿದೆ. ಕುಮಾರಕೃಪ ರಸ್ತೆಯಲ್ಲಿ ಮಳೆ ಅವಾಂತರದಿಂದ ಮರವೊಂದು ಬಿದ್ದಿದೆ. ಅದು ಕೂಡ ಸಿಎಂ ಗೃಹ ಕಚೇರಿಯ ಮುಂದೆನೇ ಮರ ಬಿದ್ದಿದೆ. ಸಿಎಂ ನಿತ್ಯ ಸಂಚರಿಸುವಂತ ರಸ್ತೆ ಅದು. ಆ ರಸ್ತೆಯಲ್ಲೇ ಈ ಘಟನೆ ಆಗಿದೆ. ಕಾರಿನಲ್ಲಿದ್ದ ವಿದೇಶಿ ಪ್ರಜೆಗಳು ಪಾರಾಗಿದ್ದಾರೆ. ಕೂದಲೆಳೆ ಅಂತರದಿಂದ ಪಾದ ಪಾರಾಗಿದ್ದಾರೆ. ಸಿಎಂ ಗೃಹ ಕಚೇರಿ ಅಲ್ಲೇನೆ ಅವರು ಮುಖ್ಯಮಂತ್ರಿಗಳು ಓಡಾಡುವಂತ ರಸ್ತೆ ಅದು, ಅಲ್ಲೇನೆ ಮರ ಬಿದ್ದಿರೋದು. ವಿದೇಶಿ ಪ್ರಜೆಗಳು ಕೂದಲೆಳೆ ಅಂತರದಿಂದ ಪಾರಾಗಿದ್ದಾರೆ ನೋಡಿ. ಬಿಬಿಎಂಪಿ ನಿರ್ಲಕ್ಷ್ಯ ಇದು. ಬುಡ ಸಮೇತ ಮರ ಬಿದ್ದಿದೆ. ಯಾಕಂತ ಹೇಳಿದ್ರೆ ಮಳೆಗಾಲದಲ್ಲಿ ಈ ರೀತಿಯ ದುರಂತಗಳು ಸರ್ವೇ ಸಾಮಾನ್ಯ ಆಗಿದೆ. ಬಿಬಿಎಂಪಿ ಮಳೆಗಾಲ ಆರಂಭಕ್ಕೂ ಮುನ್ನ ಇದರ ರೆಂಬೆ ಕೊಂಬೆಗಳನ್ನು ಕಡಿಯೋದ್ರಿಂದ ಹಿಡಿದು ಅಥವಾ ಈ ರೀತಿಯ ರಸ್ತೆಗೆ ವಾಲಿಕೊಂಡಂಥ ಮರಗಳನ್ನು ಕಡಿಯುವಂಥ ಕೆಲಸ ಮಾಡದೇ ಇದ್ದರೆ ಇನ್ನಷ್ಟು ದುರಂತಕ್ಕೂ ಕೂಡ ಕಾರಣ ಆಗುತ್ತೆ ನೋಡಿ. ಮೊನ್ನೆ ಅಕ್ಷಯ್ ಅನ್ನೋ ಆ ಹುಡುಗ ಇವತ್ತು ಕೂಡ ಜೀವನ್ಮರಣ ಹೋರಾಟವನ್ನು ಮಾಡ್ತಾ ಇದ್ದಾನೆ. ಬಿಬಿಎಂಪಿಯ ನಿರ್ಲಕ್ಷ್ಯಕ್ಕೆ ಹಿಡಿದ ಕನ್ನಡಿ ಇದು. ಮುಖ್ಯಮಂತ್ರಿಗಳು ಓಡಾಡುವಂಥ ರಸ್ತೆಯಲ್ಲೇ ಈ ದುರ್ಘಟನೆ ಸಂಭವಿಸಿದೆ. ವಿದೇಶಿ ಪ್ರಜೆಗಳಂತೆ ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಕೂದಲೆಳೆ ಅಂತರದಿಂದ ಜಸ್ಟ್ ಮಿಸ್ ಆಗಿದ್ದಾರೆ. ಬೆಂಗಳೂರಿನಲ್ಲಿ ಮಳೆ ತಂದಿರುವ ಅವಾಂತರ ಒಂದೆರಡಲ್ಲ. ಬೆಂಗಳೂರಿನಲ್ಲಿ ಮಳೆಯಿಂದಾಗಿರುವಂತಹ ಅವಾಂತರ ನೋಡಿ. ಸಿಎಂ ಗೃಹ ಕಚೇರಿಯ ಮುಂದೆ ಮರವೊಂದು ಬಿದ್ದಿದೆ. ಕುಮಾರಕೃಪ ರಸ್ತೆಯಲ್ಲಿ ಮಳೆ ಅವಾಂತರದಿಂದ ಮರವೊಂದು ಬಿದ್ದಿದೆ. ಅದು ಕೂಡ ಸಿಎಂ ಗೃಹ ಕಚೇರಿಯ ಮುಂದೆನೇ ಮರ ಬಿದ್ದಿದೆ. ಸಿಎಂ ನಿತ್ಯ ಸಂಚರಿಸುವಂತ ರಸ್ತೆ ಅದು. ಆ ರಸ್ತೆಯಲ್ಲೇ ಈ ಘಟನೆ ಆಗಿದೆ. ಕಾರಿನಲ್ಲಿದ್ದ ವಿದೇಶಿ ಪ್ರಜೆಗಳು ಪಾರಾಗಿದ್ದಾರೆ. ಕೂದಲೆಳೆ ಅಂತರದಿಂದ ಪಾದ ಪಾರಾಗಿದ್ದಾರೆ. ಸಿಎಂ ಗೃಹ ಕಚೇರಿ ಅಲ್ಲೇನೆ ಅವರು ಮುಖ್ಯಮಂತ್ರಿಗಳು ಓಡಾಡುವಂತ ರಸ್ತೆ ಅದು, ಅಲ್ಲೇನೆ ಮರ ಬಿದ್ದಿರೋದು. ವಿದೇಶಿ ಪ್ರಜೆಗಳು ಕೂದಲೆಳೆ ಅಂತರದಿಂದ ಪಾರಾಗಿದ್ದಾರೆ ನೋಡಿ. ಬಿಬಿಎಂಪಿ ನಿರ್ಲಕ್ಷ್ಯ ಇದು. ಬುಡ ಸಮೇತ ಮರ ಬಿದ್ದಿದೆ. ಯಾಕಂತ ಹೇಳಿದ್ರೆ ಮಳೆಗಾಲದಲ್ಲಿ ಈ ರೀತಿಯ ದುರಂತಗಳು ಸರ್ವೇ ಸಾಮಾನ್ಯ ಆಗಿದೆ. ಬಿಬಿಎಂಪಿ ಮಳೆಗಾಲ ಆರಂಭಕ್ಕೂ ಮುನ್ನ ಇದರ ರೆಂಬೆ ಕೊಂಬೆಗಳನ್ನು ಕಡಿಯೋದ್ರಿಂದ ಹಿಡಿದು ಅಥವಾ ಈ ರೀತಿಯ ರಸ್ತೆಗೆ ವಾಲಿಕೊಂಡಂಥ ಮರಗಳನ್ನು ಕಡಿಯುವಂಥ ಕೆಲಸ ಮಾಡದೇ ಇದ್ದರೆ ಇನ್ನಷ್ಟು ದುರಂತಕ್ಕೂ ಕೂಡ ಕಾರಣ ಆಗುತ್ತೆ ನೋಡಿ. ಮೊನ್ನೆ ಅಕ್ಷಯ್ ಅನ್ನೋ ಆ ಹುಡುಗ ಇವತ್ತು ಕೂಡ ಜೀವನ್ಮರಣ ಹೋರಾಟವನ್ನು ಮಾಡ್ತಾ ಇದ್ದಾನೆ. ಬಿಬಿಎಂಪಿಯ ನಿರ್ಲಕ್ಷ್ಯಕ್ಕೆ ಹಿಡಿದ ಕನ್ನಡಿ ಇದು. ಮುಖ್ಯಮಂತ್ರಿಗಳು ಓಡಾಡುವಂಥ ರಸ್ತೆಯಲ್ಲೇ ಈ ದುರ್ಘಟನೆ ಸಂಭವಿಸಿದೆ. ವಿದೇಶಿ ಪ್ರಜೆಗಳಂತೆ ಅವರು ಪ್ರಾ ಬೆಂಗಳೂರಿನಲ್ಲಿ ಮಳೆ ತಂದಿರುವ ಅವಾಂತರ ಒಂದೆರಡಲ್ಲ. ಬೆಂಗಳೂರಿನಲ್ಲಿ ಮಳೆಯಿಂದಾಗಿರುವಂತಹ ಅವಾಂತರ ನೋಡಿ. ಸಿಎಂ ಗೃಹ ಕಚೇರಿಯ ಮುಂದೆ ಮರವೊಂದು ಬಿದ್ದಿದೆ. ಕುಮಾರಕೃಪ ರಸ್ತೆಯಲ್ಲಿ ಮಳೆ ಅವಾಂತರದಿಂದ ಮರವೊಂದು ಬಿದ್ದಿದೆ. ಅದು ಕೂಡ ಸಿಎಂ ಗೃಹ ಕಚೇರಿಯ ಮುಂದೆನೇ ಮರ ಬಿದ್ದಿದೆ.
ಸಿಎಂ ನಿತ್ಯ ಸಂಚರಿಸುವಂತ ರಸ್ತೆ ಅದು. ಆ ರಸ್ತೆಯಲ್ಲೇ ಈ ಘಟನೆ ಆಗಿದೆ. ಕಾರಿನಲ್ಲಿದ್ದ ವಿದೇಶಿ ಪ್ರಜೆಗಳು ಪಾರಾಗಿದ್ದಾರೆ. ಕೂದಲೆಳೆ ಅಂತರದಿಂದ ಪಾದ ಪಾರಾಗಿದ್ದಾರೆ. ಸಿಎಂ ಗೃಹ ಕಚೇರಿ ಅಲ್ಲೇನೆ ಮುಖ್ಯಮಂತ್ರಿಗಳು ಓಡಾಡುವಂತ ರಸ್ತೆ ಅದು, ಅಲ್ಲೇನೆ ಮರ ಬಿದ್ದಿರೋದು. ವಿದೇಶಿ ಪ್ರಜೆಗಳು ಕೂದಲೆಳೆ ಅಂತರದಿಂದ ಪಾರಾಗಿದ್ದಾರೆ. ನೋಡಿ, ಬಿಬಿಎಂಪಿ ನಿರ್ಲಕ್ಷ್ಯ ಇದು. ಬುಡ ಸಮೇತ ಮರ ಬಿದ್ದಿದೆ. ಯಾಕಂತ ಹೇಳಿದ್ರೆ ಮಳೆಗಾಲದಲ್ಲಿ ಈ ರೀತಿಯ ದುರಂತಗಳು ಸರ್ವೇ ಸಾಮಾನ್ಯ ಆಗಿದೆ. ಬಿಬಿಎಂಪಿ ಮಳೆಗಾಲ ಆರಂಭಕ್ಕೂ ಮುನ್ನ ಇದರ ರೆಂಬೆ ಕೊಂಬೆಗಳನ್ನು ಕಡಿಯೋದ್ರಿಂದ ಹಿಡಿದು ಅಥವಾ ಈ ರೀತಿಯ ರಸ್ತೆಗೆ ವಾಲಿಕೊಂಡಂಥ ಮರಗಳನ್ನು ಕಡಿಯುವಂಥ ಕೆಲಸ ಮಾಡದೇ ಇದ್ರೆ ಇನ್ನಷ್ಟು ದುರಂತಕ್ಕೂ ಕೂಡ ಕಾರಣ ಆಗುತ್ತೆ. ನೋಡಿ, ಮೊನ್ನೆ ಅಕ್ಷಯ್ ಅನ್ನೋ ಆ ಹುಡುಗ ಇವತ್ತು ಕೂಡ ಜೀವನ್ಮರಣ ಹೋರಾಟವನ್ನು ಮಾಡ್ತಾ ಇದ್ದಾನೆ. ಬಿಬಿಎಂಪಿಯ ನಿರ್ಲಕ್ಷ್ಯಕ್ಕೆ ಹಿಡಿದ ಕನ್ನಡಿ ಇದು. ಮುಖ್ಯಮಂತ್ರಿಗಳು ಓಡಾಡುವಂಥ ರಸ್ತೆಯಲ್ಲೇ ಈ ದುರ್ಘಟನೆ ಸಂಭವಿಸಿದೆ. ವಿದೇಶಿ ಪ್ರಜೆಗಳಂತೆ ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಕೂದಲೆಳೆ ಅಂತರದಿಂದ ಜಸ್ಟ್ ಮಿಸ್ ಆಗಿದ್ದಾರೆ. Bengaluru ಇನಲ್ಲಿ ಮಳೆ ತಂದಿರುವ ಅವಾಂತರ ಒಂದೆರಡಲ್ಲ. Bengaluru ಇನಲ್ಲಿ ಮಳೆಯಿಂದಾಗಿರುವಂತಹ ಅವಾಂತರ ನೋಡಿ, ಸಿಎಂ ಗೃಹ ಕಚೇರಿಯ ಮುಂದೆ ಮರವೊಂದು ಬಿದ್ದಿದೆ. ಕುಮಾರಕೃಪ ರಸ್ತೆಯಲ್ಲಿ ಮಳೆ ಅವಾಂತರದಿಂದ ಮರವೊಂದು ಬಿದ್ದಿದೆ. ಅದು ಕೂಡ ಸಿಎಂ ಗೃಹ ಕಚೇರಿಯ ಮುಂದೆನೇ ಮರ ಬಿದ್ದಿದೆ. ಸಿಎಂ ನಿತ್ಯ ಸಂಚರಿಸುವಂತ ರಸ್ತೆ ಅದು. ಆ ರಸ್ತೆಯಲ್ಲೇ ಈ ಘಟನೆ ಆಗಿದೆ. ಕಾರಿನಲ್ಲಿದ್ದ ವಿದೇಶಿ ಪ್ರಜೆಗಳು ಪಾರಾಗಿದ್ದಾರೆ. ಕೂದಲೆಳೆ ಅಂತರದಿಂದ ಪಾದ ಪಾರಾಗಿದ್ದಾರೆ. ಸಿಎಂ ಗೃಹ ಕಚೇರಿ ಅಲ್ಲೇನೆ ಮುಖ್ಯಮಂತ್ರಿಗಳು ಓಡಾಡುವಂತ ರಸ್ತೆ ಅದು, ಅಲ್ಲೇನೆ ಮರ ಬಿದ್ದಿರೋದು. ವಿದೇಶಿ ಪ್ರಜೆಗಳು ಕೂದಲೆಳೆ ಅಂತರದಿಂದ ಪಾರಾಗಿದ್ದಾರೆ. ನೋಡಿ, ಬಿಬಿಎಂಪಿ ನಿರ್ಲಕ್ಷ್ಯ ಇದು. ಬುಡ ಸಮೇತ ಮರ ಬಿದ್ದಿದೆ. ಯಾಕಂತ ಹೇಳಿದ್ರೆ ಮಳೆಗಾಲದಲ್ಲಿ ಈ ರೀತಿಯ ದುರಂತಗಳು ಸರ್ವೇ ಸಾಮಾನ್ಯ ಆಗಿದೆ. ಬಿಬಿಎಂಪಿ ಮಳೆಗಾಲ ಆರಂಭಕ್ಕೂ ಮುನ್ನ ಇದರ ರೆಂಬೆ ಕೊಂಬೆಗಳನ್ನು ಕಡಿಯೋದ್ರಿಂದ ಹಿಡಿದು ಅಥವಾ ಈ ರೀತಿಯ ರಸ್ತೆಗೆ ವಾಲಿಕೊಂಡಂಥ ಮರಗಳನ್ನು ಕಡಿಯುವಂಥ ಕೆಲಸ ಮಾಡದೇ ಇದ್ರೆ ಇನ್ನಷ್ಟು ದುರಂತಕ್ಕೂ ಕೂಡ ಕಾರಣ ಆಗುತ್ತೆ. ನೋಡಿ, ಮೊನ್ನೆ ಅಕ್ಷಯ್ ಅನ್ನೋ ಆ ಹುಡುಗ ಇವತ್ತು ಕೂಡ ಜೀವನ್ಮರಣ ಹೋರಾಟವನ್ನು ಮಾಡ್ತಾ ಇದ್ದಾನೆ. ಬಿಬಿಎಂಪಿಯ ನಿರ್ಲಕ್ಷ್ಯಕ್ಕೆ ಹಿಡಿದ ಕನ್ನಡಿ ಇದು. ಮುಖ್ಯಮಂತ್ರಿಗಳು ಓಡಾಡುವಂಥ ರಸ್ತೆಯಲ್ಲೇ ಈ ದುರ್ಘಟನೆ ಸಂಭವಿಸಿದೆ. ವಿದೇಶಿ ಪ್ರಜೆಗಳಂತೆ ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಕೂದಲೆಳೆ ಅಂತರದಿಂದ ಜಸ್ಟ್ ಮಿಸ್ ಆಗಿದ್ದಾರೆ. Bengaluru ಇನಲ್ಲಿ ಮಳೆ ತಂದಿರುವ ಅವಾಂತರ ಒಂದೆರಡಲ್ಲ. Bengaluru ಇನಲ್ಲಿ ಮಳೆಯಿಂದಾಗಿರುವಂತಹ ಅವಾಂತರ ನೋಡಿ, ಸಿಎಂ ಗೃಹ ಕಚೇರಿಯ ಮುಂದೆ ಮರವೊಂದು ಬಿದ್ದಿದೆ. ಕುಮಾರಕೃಪ ರಸ್ತೆಯಲ್ಲಿ ಮಳೆ ಅವಾಂತರದಿಂದ ಮರವೊಂದು ಬಿದ್ದಿದೆ. ಅದು ಕೂಡ ಸಿಎಂ ಗೃಹ ಕಚೇರಿಯ ಮುಂದೆನೇ ಮರ ಬಿದ್ದಿದೆ. ಸಿಎಂ ನಿತ್ಯ ಸಂಚರಿಸುವಂತ ರಸ್ತೆ ಅದು. ಆ ರಸ್ತೆಯಲ್ಲೇ ಈ ಘಟನೆ ಆಗಿದೆ. ಕಾರಿನಲ್ಲಿದ್ದ ವಿದೇಶಿ ಪ್ರಜೆಗಳು ಪಾರಾಗಿದ್ದಾರೆ. ಕೂದಲೆಳೆ ಅಂತರದಿಂದ ಪಾದ ಪಾರಾಗಿದ್ದಾರೆ.
ಸಿಎಂ ಗೃಹ ಕಚೇರಿ ಅಲ್ಲೇನೆ ಅವರು ಮುಖ್ಯಮಂತ್ರಿಗಳು ಓಡಾಡುವಂಥ ರಸ್ತೆ ಅದು, ಅಲ್ಲೇನೆ ಮರ ಬಿದ್ದಿರೋದು. ವಿದೇಶಿ ಪ್ರಜೆಗಳು ಕೂದಲೆಳೆ ಅಂತರದಿಂದ ಪಾರಾಗಿದ್ದಾರೆ. ನೋಡಿ, ಬಿ ಬಿ ಎಂ ಪಿ ನಿರ್ಲಕ್ಷ್ಯ ಇದು. ಬುಡ ಸಮೇತ ಮರ ಬಿದ್ದಿದೆ. ಯಾಕಂತ ಹೇಳಿದ್ರೆ ಮಳೆಗಾಲದಲ್ಲಿ ಈ ರೀತಿಯ ದುರಂತಗಳು ಸರ್ವೇ ಸಾಮಾನ್ಯ ಆಗಿದೆ. ಬಿ ಬಿ ಎಂ ಪಿ ಮಳೆಗಾಲ ಆರಂಭಕ್ಕೂ ಮುನ್ನ ಇದರ ರೆಂಬೆ ಕೊಂಬೆಗಳನ್ನು ಕಡಿಯೋದ್ರಿಂದ ಹಿಡಿದು ಅಥವಾ ಈ ರೀತಿಯ ರಸ್ತೆಗೆ ವಾಲಿಕೊಂಡಂಥ ಮರಗಳನ್ನು ಕಡಿಯುವಂಥ ಕೆಲಸ ಮಾಡದೇ ಇದ್ದರೆ ಇನ್ನಷ್ಟು ದುರಂತಕ್ಕೂ ಕೂಡ ಕಾರಣ ಆಗುತ್ತೆ. ನೋಡಿ, ಮೊನ್ನೆ ಅಕ್ಷಯ್ ಅನ್ನೋ ಆ ಹುಡುಗ ಇವತ್ತು ಕೂಡ ಜೀವನ್ಮರಣ ಹೋರಾಟವನ್ನು ಮಾಡ್ತಾ ಇದ್ದಾನೆ. ಬಿ ಬಿ ಎಂ ಪಿಯ ನಿರ್ಲಕ್ಷ್ಯಕ್ಕೆ ಹಿಡಿದ ಕನ್ನಡಿ ಇದು. ಮುಖ್ಯಮಂತ್ರಿಗಳು ಓಡಾಡುವಂಥ ರಸ್ತೆಯಲ್ಲೇ ಈ ದುರ್ಘಟನೆ ಸಂಭವಿಸಿದೆ. ವಿದೇಶಿ ಪ್ರಜೆಗಳಂತೆ ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಕೂದಲೆಳೆ ಅಂತರದಿಂದ ಜಸ್ಟ್ ಮಿಸ್ ಆಗಿದ್ದಾರೆ. Bengaluru ಇನಲ್ಲಿ ಮಳೆ ತಂದಿರುವ ಅವಾಂತರ ಒಂದೆರಡಲ್ಲ. Bengaluru ಇನಲ್ಲಿ ಮಳೆಯಿಂದಾಗಿರುವಂತಹ ಅವಾಂತರ ನೋಡಿ. ಸಿಎಂ ಗೃಹ ಕಚೇರಿಯ ಮುಂದೆ ಮರವೊಂದು ಬಿದ್ದಿದೆ. ಕುಮಾರಕೃಪ ರಸ್ತೆಯಲ್ಲಿ ಮಳೆ ಅವಾಂತರದಿಂದ ಮರವೊಂದು ಬಿದ್ದಿದೆ. ಅದು ಕೂಡ ಸಿಎಂ ಗೃಹ ಕಚೇರಿಯ ಮುಂದೆನೇ ಮರ ಬಿದ್ದಿದೆ. ಸಿಎಂ ನಿತ್ಯ ಸಂಚರಿಸುವಂತ ರಸ್ತೆ ಅದು. ಆ ರಸ್ತೆಯಲ್ಲೇ ಈ ಘಟನೆ ಆಗಿದೆ. ಕಾರಿನಲ್ಲಿದ್ದ ವಿದೇಶಿ ಪ್ರಜೆಗಳು ಪಾರಾಗಿದ್ದಾರೆ. ಕೂದಲೆಳೆ ಅಂತರದಿಂದ ಪಾದ ಪಾರಾಗಿದ್ದಾರೆ. ಸಿಎಂ ಗೃಹ ಕಚೇರಿ ಅಲ್ಲೇನೆ ಅವರು ಮುಖ್ಯಮಂತ್ರಿಗಳು ಓಡಾಡುವಂತ ರಸ್ತೆ ಅದು, ಅಲ್ಲೇನೆ ಮರ ಬಿದ್ದಿರೋದು. ವಿದೇಶಿ ಪ್ರಜೆಗಳು ಕೂದಲೆಳೆ ಅಂತರದಿಂದ ಪಾರಾಗಿದ್ದಾರೆ. ನೋಡಿ, ಬಿ ಬಿ ಎಂ ಪಿ ನಿರ್ಲಕ್ಷ್ಯ ಇದು. ಬುಡ ಸಮೇತ ಮರ ಬಿದ್ದಿದೆ. ಯಾಕಂತ ಹೇಳಿದ್ರೆ ಮಳೆಗಾಲದಲ್ಲಿ ಈ ರೀತಿಯ ದುರಂತಗಳು ಸರ್ವೇ ಸಾಮಾನ್ಯ ಆಗಿದೆ. ಬಿ ಬಿ ಎಂ ಪಿ ಮಳೆಗಾಲ ಆರಂಭಕ್ಕೂ ಮುನ್ನ ಇದರ ರೆಂಬೆ ಕೊಂಬೆಗಳನ್ನು ಕಡಿಯೋದ್ರಿಂದ ಹಿಡಿದು ಅಥವಾ ಈ ರೀತಿಯ ರಸ್ತೆಗೆ ವಾಲಿಕೊಂಡಂಥ ಮರಗಳನ್ನು ಕಡಿಯುವಂಥ ಕೆಲಸ ಮಾಡದೇ ಇದ್ದರೆ ಇನ್ನಷ್ಟು ದುರಂತಕ್ಕೂ ಕೂಡ ಕಾರಣ ಆಗುತ್ತೆ. ನೋಡಿ, ಮೊನ್ನೆ ಅಕ್ಷಯ್ ಅನ್ನೋ ಆ ಹುಡುಗ ಇವತ್ತು ಕೂಡ ಜೀವನ್ಮರಣ ಹೋರಾಟವನ್ನು ಮಾಡ್ತಾ ಇದ್ದಾನೆ. ಬಿ ಬಿ ಎಂ ಪಿಯ ನಿರ್ಲಕ್ಷ್ಯಕ್ಕೆ ಹಿಡಿದ ಕನ್ನಡಿ ಇದು. ಮುಖ್ಯಮಂತ್ರಿಗಳು ಓಡಾಡುವಂಥ ರಸ್ತೆಯಲ್ಲೇ ಈ ದುರ್ಘಟನೆ ಸಂಭವಿಸಿದೆ. ವಿದೇಶಿ ಪ್ರಜೆಗಳಂತೆ.